ನೀವು ಮಾನನಷ್ಟ ಮೊಕದ್ದಮೆ ಅಥವಾ ಡೆಫಾರ್ಮೇಷನ್ ಕೇಸು ಮುನಿರತ್ನ ವಿರುದ್ಧ ಹಾಕ್ತೀನಿ ಅಂತ ಹೇಳಿದ್ರಿ, ಏನದು?
ನೋಡಿ, ಈ ರಾಜಕಾರಣದಲ್ಲಿ ಯಾವ ಮಟ್ಟದ ರಾಜಕಾರಣ ಇವತ್ತಿನ ರಾಜಕಾರಣಿಗಳು ಮಾಡ್ತಾ ಇದ್ದಾರೆ ಅಂತಂದರೆ, ಒಂದು ಹೆಣ್ಣು ರಾಜಕಾರಣಕ್ಕೆ ಬಂದ ಕೂಡಲೇ ಆಕೆಯ ವೈಯಕ್ತಿಕವಾಗಿ ಆಕೆಯನ್ನು ನಿಲ್ಲಿಸುವಂಥದ್ದು, ಬಾಯಿಗೆ ಬಂದಂಗೆ ನಾಲಿಗೆಗೆ ಎಲುಬಿಲ್ಲ ಅಂತ ಹೇಳಿ ಯಾವ ರೀತಿ ಕೆಟ್ಟದಾಗಿ ಮಾತಾಡಬೇಕು, ಕೀಳಾಗಿ ಮಾತಾಡಬೇಕು ಅಂಥ ಭಾಷೆಗಳನ್ನು ಉಪಯೋಗಿಸ್ಕೊಂಡು, ಅಂಥ ಅರ್ಥ ಬರೋ ರೀತಿ ಭಾಷೆಯನ್ನು ಉಪಯೋಗಿಸ್ಕೊಂಡು ಮಾತಾಡುವಂಥ ಪ್ರವೃತ್ತಿಯನ್ನು ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರದ ಶಾಸಕರು ತುಂಬ ದಿನಗಳಿಂದನೂ ಮಾಡ್ಕೊಂಡು ಬರ್ತಿದ್ದಾರೆ.
ಓಕೆ.
ನಾನು ಇದೇ ವಿಚಾರವಾಗಿ ನಾನು ಹೇಳಿದ್ದು, ಇದೇ ರೀತಿ ನೀವು ಇದೇ ರೀತಿ ನಿಮ್ಮ ನಾಲಿಗೆಯನ್ನು ಹರಿಬಿಟ್ಟಿದ್ದೇ ಆಯಿತು ಅಂತಂದರೆ ನಾವು ಕಾನೂನಿನ ಮೂಲಕ ಹೋರಾಟವನ್ನು ಮಾಡಬೇಕಾಗತ್ತೆ.
ಅಂದರೆ ಮಾನನಷ್ಟ ಮೊಕದ್ದಮೆ ಹಾಕ್ತೀರಾ?
ಹೌದು, ಇಲ್ಲದೆ ಹೋದ್ರೆ ಇನ್ನೇನು ಮಾಡ್ಲಿಕ್ಕೆ ಸಾಧ್ಯ?
ಓಕೆ.
ಅವ್ರಿಗಂತೂ ಯಾವುದೂ ಉಳಿದಿಲ್ಲ, ಮಾನ ಮರ್ಯಾದೆ ಯಾವುದೂ ಉಳಿದಿಲ್ಲ. ಬೇರೆಯವರು ಅವ್ರ ಥರನೇ ಅನ್ಕೊಂಡ್ಬಿಟ್ಟಿದ್ದಾರೆ, ಅವ್ರ ಥರ ಕೆಟ್ಟ ರಾಜಕಾರಣನೇ ಮಾಡ್ಕೊಂಡಿರುವಂಥವರೇ ಇರ್ತಾರೆ ಅನ್ಕೊಂಡಿದ್ದಾರೆ. ಮರ್ಯಾದಸ್ಥರು ಕೂಡ ರಾಜಕಾರಣದಲ್ಲಿ ಇರ್ತಾರೆ.